ಬೆಂಗಳೂರಿನ ಚನ್ನಸಂದ್ರ ಏರಿಯಾದಲ್ಲಿರುವ ರಾಯಲ್ ಪಬ್ಲಿಕ್ ಶಾಲೆಯಲ್ಲಿ 12ನೇ ವಾರ್ಷಿಕೋತ್ಸವ ಆಚರಣೆ ಅದ್ಧೂರಿಯಾಗಿ ನಡೆಯಿತು. ಉತ್ತರಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ ಪಬ್ಲಿಕ್ ಶಾಲೆಯಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಎಂ ಮಂಜು, ರಾಮಚಂದ್ರ ಜಿಎಚ್, ಸಮಾಜ ಸೇವಕ ಭೋಪಾಲ್ ಕೆ, ಕೆಎಸ್ವಿಪಿ ಶಾಲೆಯ ಅಧ್ಯಕ್ಷ DS Basavananda Prakash, Holy Family Education Society ಅಧ್ಯಕ್ಷ ಮೋಹನ್ ಕುಮಾರ್ ಡಿಎಸ್, ರಾಹುಲ್ ಪಬ್ಲಿಕ್ ಶಾಲೆಯ ಪ್ರಿನ್ಸಿಪಲ್ ಸೌಭಾಗ್ಯಲಕ್ಷ್ಮಿ ಎಚ್ಆರ್ ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನಮ್ಮ ಈ ಎರಡು ಶಾಲೆಗಳು ನಮ್ಮ ರಾಜರಾಜೇಶ್ವರಿ ನಗರದ ಎರಡು ಕಣ್ಣುಗಳಿದ್ದಂಗೆ. ಯಾಕೆಂದರೆ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಿದ್ದಾರೆ, ಒಳ್ಳೆ ಸಂಸ್ಕೃತಿನ ಹೇಳ್ಕೊಡ್ತಿದ್ದಾರೆ. ಯಾಕೆಂದರೆ ನಮ್ಮ ಹಿಂದೂ ಸಂಸ್ಕೃತಿನ ಮಕ್ಕಳಿಗೆ ಹೇಳ್ಕೊಡುವಂಥ ಶಾಲೆಗಳಿದ್ದಾವೆ ನೀವು ಎರಡೇ ಅಂತ ನಾನು ಭಾವಿಸ್ತೀನಿ. ಅದು ಬಿಟ್ಟರೆ ನಮ್ಮ ರಾಜರಾಜೇಶ್ವರಿ ವಿದ್ಯಾಶಾಲಾ ಮತ್ತು ಜ್ಞಾನಾಕ್ಷಿ. ಯಾಕೆಂದರೆ ನೋಡಿದ್ದೀವಿ ನಾವೆಲ್ಲ, ಮಕ್ಕಳು ಓದಿ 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 ಅಂತ ಹೇಳ್ತಿರ್ತಾರೆ. ಯಾಕೆಂದರೆ ಇವರು ಶಾಲೆ ಹಿಂದೆನೇ ನಮ್ಮ ಮನೆ ಇದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಗೆ ಎಚ್ಚರಿಕೆ ಆಗದೆ ಇವ್ರು ಶಾಲೆಯಲ್ಲಿ ಪ್ರಾರಂಭ ಆದಾಗ ಎಚ್ಚರಿಕೆ ಆಗ್ಬಿಡ್ತದೆ ನಾವು. ಯಾಕೆಂದರೆ ಅಷ್ಟೊಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅದೆಲ್ಲ ನಡೆಸ್ತಾ ಇರ್ತಾರೆ ಮತ್ತು ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ತಿದ್ದಾರೆ.
ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿದ ರಾಹುಲ್ ಪಬ್ಲಿಕ್ ಶಾಲೆಯ ಪ್ರಿನ್ಸಿಪಲ್ ಸೌಭಾಗ್ಯಲಕ್ಷ್ಮಿ ಎಚ್ಆರ್, 60 ಮಕ್ಕಳಿಂದ ಆರಂಭವಾದ ಶಾಲೆಯಲ್ಲಿ ಇದೀಗ 430 ಮಕ್ಕಳು ಇದ್ದಾರೆ. ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವುದೇ ನಮ್ಮ ಶಾಲೆಯ ಉದ್ದೇಶ. ಮಕ್ಕಳಿಗೆ ಯಾವುದೇ ಕೊರತೆ ಆಗದಂತೆ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಕ್ರೀಡೆಗಳನ್ನು ಆಗಾಗ್ಗೆ ಆಯೋಜಿಸುತ್ತಾ ಬರುತ್ತಿದ್ದೇವೆ ಅಂತ ಹೇಳಿದರು.
ನಾವು ಈ ಶಾಲೆನ 12 ವರ್ಷದಿಂದ ನಡೆಸ್ಕೊಂಡು ಬಂದಿದ್ದೀವಿ. ಇವಾಗ 430 ಜನ ಮಕ್ಕಳಿದ್ದಾರೆ. ಸೊ ಫಸ್ಟು, ಸೆಕೆಂಡ್ ಎಲ್ಲ ವರ್ಷದಲ್ಲೂ 10ತಲ್ಲಿ ಮಕ್ಕಳು ಔಟ್ ಆಫ್ ಔಟ್ ತೊಗೊಂಡಿದ್ದಾರೆ. ನಾವು ನಮ್ಮ ಕೈಲಿ ಆದಷ್ಟು ಮಕ್ಕಳಿಗೆ ಕಡಿಮೆ ಪ್ರೈಸಲ್ಲಿ ಚೆನ್ನಾಗಿ ಓದಿಸ್ಬೇಕು ಅನ್ನೋಂಥ ಕಾರಣದಿಂದ ನಾವು ಶಾಲೆ ಓಪನ್ ಮಾಡಿದ್ದೀವಿ. ಇವಾಗ 430 ಜನ ಮಕ್ಕಳಿದ್ದಾರೆ. ನಾವು ಶಾಲೆ ಶುರು ಮಾಡಿದಾಗ 60 ಜನ ಮಕ್ಕಳಿದ್ರು. ನಮ್ಮ ಸ್ಕೂಲ್ ಬಂದ್ಬಿಟ್ಟು ಚನ್ನಸಂದ್ರ ರಾಜರಾಜೇಶ್ವರಿ ನಗರದಲ್ಲಿದೆ. ಸೊ ಆದಷ್ಟು ಯಾವ ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಬೇಕು ಅನ್ಸುತ್ತೆ, ನಿಮ್ಮ ಕೈಲಿ ಆದಷ್ಟು ಓದ್ಸೋಕ್ಕಾಗಲ್ಲ ಅಂತಂದರೆ ಕರ್ಕೊಂಡು ಬನ್ನಿ, ನಾವು ಮಕ್ಕಳನ್ನ ಓದಿಸ್ಕೊಡ್ತೀವಿ. ಫ್ರೀ ಫೀಸ್ ಕಟ್ಟೋಕ್ಕಾಗಲ್ಲ ಅಂತಂದ್ರೂ ಪರವಾಗಿಲ್ಲ, ಕರ್ಕೊಂಡು ಬನ್ನಿ, ನಾವು ಓದಿಸ್ಕೊಡ್ತೀವಿ.
ಮೇಡಮ್, ಮಕ್ಕಳಿಗೆ ಪಾಠದ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು?
ಹೌದು ಸರ್, ಸಾಂಸ್ಕೃತಿಕ ಕಾರ್ಯಕ್ರಮನ ನಾವು ಮಾಡ್ಕೊಳ್ತಾ ಬಂದಿದ್ದೀವಿ. ನಮ್ಗೆ ಪ್ರತಿ ವರ್ಷ ಇದು ಮಾಡ್ತಾ ಇರೋದ್ರಿಂದ ಖರ್ಚಾಗ್ತಿದೆ, ಬಟ್ ನಮ್ಗೆ ಅದ್ರ ಬಗ್ಗೆ ಯೋಚನೆ ಇಲ್ಲ. ನಮ್ಗೇನಂತಂದ್ರೆ ದೊಡ್ಡ ದೊಡ್ಡ ಸ್ಕೂಲಲ್ಲಿ ಮಕ್ಕಳಿಗೆ ದುಡ್ಡು ತಗೊಂಡು ಪ್ರೋಗ್ರಾಮ್ ಮಾಡಿಸ್ತಿದ್ದಾರೆ. ಬಟ್ ನಮ್ಗೇನಂದ್ರೆ ದುಡ್ಡು ಬರಲಿಲ್ಲ ಅಂದ್ರೆ ಚಿಂತೆ ಇಲ್ಲ, ನಮ್ಮ ಮಕ್ಕಳಿಗೂ ಸಹ ಎಲ್ಲ ಥರ ಸೌಲಭ್ಯನೂ ಸಿಗಬೇಕು. ಅವ್ರಿಗೆ ಮುಂದಕ್ಕೆ ಫೀಲ್ ಆಗಬಾರ್ದು, ನಾನು ಓದಿದ ಸ್ಕೂಲ್ ಚಿಕ್ಕ ಸ್ಕೂಲು, ನಮ್ಮ ಅಪ್ಪ ಅಮ್ಮ ಓದಿಸ್ಲಿಲ್ಲ ಅನ್ನೋ ಫೀಲ್ ಆಗ್ಕೂಡ್ದು. ಅದಕ್ಕೆ ನಾವು ನಮ್ಮ ಕೈಲಿ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮ, ಕ್ರೀಡೆ ಎಲ್ಲದನ್ನು ಮಾಡಿ ನಾವು ನಮ್ಮ ಮಕ್ಕಳಿಗೆ ಓದಿಸ್ತಾ ಇದ್ದೀವಿ. ಸೊ ಎಲ್ಲ ಮಕ್ಕಳನ್ನ ಬೇರೆ ಮಕ್ಳಿಗೆ ಏನೇನು ಸೌಲಭ್ಯ ಇದೋ ಅದು ನಮ್ಮ ಮಕ್ಳಿಗೆ ಸಿಗಬೇಕು ಅನ್ನೋದೇ ನಮ್ಮ ಆಸೆ.
ಏನೇನು ಕಾರ್ಯಕ್ರಮ?
ಇಲ್ಲಿನ ಇವರು ಕಾರ್ಪೊರೇಟ್ಗಳು ನಳಿನಿ ಮಂಜು ಅವರು, ಆಮೇಲಿಂದ ಮಂಜು ಅವರು, ಮತ್ತು ರಾಮಚಂದ್ರ ಅವರು, ಮತ್ತು ಸಮಾಜ ಸೇವಕರಾದಂಥ ಭೂಪಾಲ್ ಅವರು ಎಲ್ಲರೂ ಬಂದಿದ್ದಾರೆ.
ಪೋಷಕರು ಯಾವ ರೀತಿ ಸಹಕಾರ?
ತುಂಬ ಸಹಕಾರ ಕೊಟ್ಟಿದ್ದಾರೆ. ನಾವು 4 ಗಂಟೆ, 5 ಗಂಟೆವರೆಗೂ ಮಾಡ್ತೀವಿ ಅಂತಂದ್ರೂ ಡ್ಯಾನ್ಸ್ಗೆ ಮಕ್ಕಳನ್ನ ಕಳಿಸ್ಕೊಟ್ಟಿದ್ದಾರೆ. ಮತ್ತು ಮಧ್ಯದಲ್ಲಿ ಕಳಿಸ್ಕೊಡಿ, ಏನೂ ಇಲ್ಲ, ಇಲ್ಲ ನಾವು ಇವತ್ತು ಸ್ಯಾಟರ್ಡೆ ಫುಲ್ ಡೇ ಮಾಡ್ತೀವಿ, ಸಂಡೇ ಮಾಡ್ತೀವಿ ಅಂದ್ರೆ ಸಂತೋಷವಾಗಿ ಕಳಿಸ್ಕೊಟ್ಟಿದ್ದಾರೆ. ಯಾವಾಗಲೂ ನಮ್ಮನ್ನು ಅವರು ಬೈದಿಲ್ಲ. ನೀವು ನಮ್ಮ ಮಕ್ಳಿಗೆ ಇದು ಮಾಡ್ತಿದ್ದೀರಾ, ಕಷ್ಟಪಡ್ತೀರಾ ಅಂತ ಹೇಳಿಲ್ಲ. ಎಷ್ಟೊತ್ತು ಬೇಕಾದ್ರೂ ಕಳಿಸ್ಕೊಟ್ಟು ನಮ್ಮ ಜೊತೆಲಿ ಸಹಕಾರ ಕೊಟ್ಟಿದ್ದಾರೆ ಸರ್. ಮತ್ತು ಇವಾಗಲೂ ಅಷ್ಟೇ, ನಮ್ಮ ಕಾರ್ಯಕ್ರಮ ಮುಗಿಯೋವರೆಗೂ, 10 ಗಂಟೆವರೆಗೂ ಕಳಿಸಲ್ಲ ಅಂತ ಹೇಳಿದ್ವಿ. ಎಲ್ಲರೂ ಸಹಕಾರ ಕೊಟ್ಟು ನಮ್ಮ ಜೊತೆ ಹೊಂದ್ಕೊಂಡು ಹೋಗ್ತಿದ್ದಾರೆ ಸರ್.
ಮಕ್ಕಳಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಮಕ್ಕಳಿಗೆ?
ಸರ್, ಮಕ್ಳಿಗೆ ಏನು ಅಂತಾರೆ, ನಾವಿನ್ನೇನು ಕೇಳ್ಕೊಳ್ಳಲ್ಲ. ಮುಂದಕ್ಕೆ ನೀವು ಹೋದಾಗ ನಿಮ್ಮ ಅಪ್ಪ ಅಮ್ಮನಿಗೆ ಚಿಕ್ಕ ಸ್ಕೂಲಲ್ಲಿ ಓದಿದ್ವಿ ಅಂತ ಬೇಜಾರು ಮಾಡ್ಕೊಬೇಡಿ. ಚೆನ್ನಾಗಿ ಸೌಲಭ್ಯ ಅವ್ರ ಕೈಲಿ ಆದಷ್ಟು ಕೊಟ್ಟಿದ್ದಾರೆ. ಸೊ ನಾವು ಹೇಳೋದೇನಂತಾರೆ, ನಮಗಿಂತ ಜಾಸ್ತಿ ನಿಮ್ಮ ಅಪ್ಪ ಅಮ್ಮನ ಗೌರವ ಕೊಡಿ, ಅವ್ರನ್ನ ಚೆನ್ನಾಗಿ ಪ್ರೀತಿಸಿ. ಅವರಾದಮೇಲೆ ನಾವು. ಸೊ ಅವ್ರನ್ನ ಫಸ್ಟ್ ಗೌರವ ಕೊಟ್ಟು ಆಮೇಲೆ ನಮ್ಮನ್ನ ನೀವು ಪ್ರೀತಿಯಿಂದ ನೋಡ್ಕೊಳ್ಳಿ, ಸಾಕು ನಮ್ಗೆ ಗೌರವ. ನಾವೇನು ಹೇಳ್ತಿದ್ದೀವಿ ಅಂತಂದರೆ, ನಮ್ಮ ಕೈಲಿ ಆದಷ್ಟು ನಾವು ಓದಿಸ್ತಾ ಇದ್ದೀವಿ. ಸೊ ಆದಷ್ಟು ನೀವು ಸ್ವಲ್ಪ ಕುತ್ಕೋಬೇಕು. ಯಾಕೆ ಅಂತಂದರೆ ಇವಾಗ SLC, SLC ಅಂತ ನಾವು ಅಂತೀವಿ, ಬಟ್ ಪ್ರತಿಯೊಂದು ಕ್ಲಾಸೂ ಅಷ್ಟೇ ಒಂದೊಂದು ಮೆಟ್ಲಿದ್ದಂಗೆ. ಒಂದೊಂದು ಮೆಟ್ಲು ಹತ್ಕೊಂತ ಹೋದ್ರೇ ನಾವು ಕೊನೆಯಲ್ಲಿ ಮೇಲ್ಗಡೆ ಹತ್ತಕ್ಕಾಗೋದು. ಆದ್ದರಿಂದ ಯಾವುದೇ ಕ್ಲಾಸ್ ಆಗಲಿ ನೆಗ್ಲೆಕ್ಟ್ ಮಾಡ್ದಂಗೆ ದಯವಿಟ್ಟು ಚೆನ್ನಾಗಿ ಓದಿ ಅಂತಲೇ ನಾವು ಹೇಳ್ತೀವಿ ಸರ್. Thank you.
ಇನ್ನು ವಿವಿಧ ಆಟೋಟ ಸ್ಪರ್ಧೆಯಲ್ಲಿ ವಿಜೇತಗೊಂಡ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಪ್ರಾಣಿಗಳು ಪುಟ್ಟ ಪುಟ್ಟ ಹೆಜ್ಜೆ ಹಾಕಿದ್ದು ಪೋಷಕರ ಮನಸೂರೆಗೊಂಡಿತ್ತು.